upendra ಅವರ ಬರ್ಡೇ ಪ್ರಯುಕ್ತ upendra ಮೂವಿಯನ್ನು ರೀ ರಿಲೀಸ್ ಮಾಡಲಾಗಿತ್ತು. ಹೌದು, ಇಪ್ಪತ್ತೈದು ವರ್ಷದ ಹಿಂದೆ ಬಂದಿದ್ದ ಮೂವಿ ಇಂದಿಗೂ ಕೂಡ ಅದೇ ಕ್ರೇಜನ್ನು ಉಳಿಸಿಕೊಂಡಿದೆ. ಮೊದಲನೇ ದಿನವೇ ಹದಿನೈದರಿಂದ ಇಪ್ಪತ್ತು ಲಕ್ಷ ಈ ಮೂವಿ ಕಲೆಕ್ಷನ್ ಮಾಡಿದ್ದು, upendra ಫ್ಯಾನ್ಸ್ ಅಂತೂ ತುಂಬ ಖುಷಿಯಾಗಿದ್ದಾರೆ. ಡಾನ್ ಅವತಾರದಲ್ಲಿ ಕ್ರಿಕೆಟಿಗ ಡೇವಿಡ್ ವಾರ್ನರ್ ಅವರು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ಈ ಹಿಂದೆ pushpa ಚಿತ್ರದ ಡೈಲಾಗ್ ಹೊಡೆದು ಸದ್ದು ಮಾಡಿದ್ದ ಡೇವಿಡ್ ವಾರ್ನರ್ ಅವರು pushpa ಟು ಚಿತ್ರದಲ್ಲಿ ನಟಿಸುತ್ತಿದ್ದಾರೆ ಎಂದು ವದಂತಿ ಹರಡಿದೆ. ಡಾನ್ ಆಗಿ ಇದರಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದ್ದು, ಇದನ್ನು ಚಿತ್ರರಂಗವೇ ಖಚಿತಪಡಿಸಬೇಕಾಗಿದೆ. ದುಬೈನಲ್ಲಿ ನಡೆದ ಸೈಮಾ ಅವಾರ್ಡ್ ಫಂಕ್ಷನ್ನಲ್ಲಿ aiswarya ಮಗಳಾದ ಆರಾಧ್ಯ ಅವರು ಕನ್ನಡ ಚಿತ್ರರಂಗದ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವರ ಕಾಲಿಗೆ ಬಿದ್ದು ನಮಸ್ಕರಿಸಿದ್ದಾರೆ. ಈ ಮೂಲಕ ಅವರು ಅನೇಕ ಅಭಿಮಾನಿಗಳ ಹೃದಯವನ್ನು ಕೂಡ ಗೆದ್ದಿದ್ದಾರೆ. Mysore ಇನಲ್ಲಿ film City ನಿರ್ಮಾಣ ಮಾಡುವುದಾಗಿ ಸ್ವತಃ CM siddaramaya ನವರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ನೂರ ಹತ್ತು ಎಕರೆ ಜಾಗದಲ್ಲಿ ಈ film City ನಿರ್ಮಾಣವಾಗುತ್ತದೆ.